Hi, hello, ನಮಸ್ತೆ, welcome back to my channel. ನೋಡಿ, ಎಲ್ಲ ನೆಂಟರು ಬಂದಿದ್ದಾರೆ. ಏ, ಹಾಯ್ ಮಾಡಿ. ಯಾರು ಇಲ್ಲ, ನಾವು ವ್ಲಾಗ್ ಮಾಡಕತ್ತೀವಿ, ವ್ಲಾಗ್ ಮಾಡಕತ್ತೀವಿ. ಎಲ್ರದ್ದು ಜಳಕ ಆಯಿತು, ನಮ್ದು ಇನ್ನೊಂದು 4 ಜನದಾಗಿಲ್ಲ. ಆಂಟಿನೂ ಬಂದಿದ್ದಾರೆ. ಎಲ್ಲ ಬುತ್ತಿ ಗಂಟೆ ಎಲ್ಲ ಬಿಚ್ತಾ ಇದ್ದಾರೆ. ಅಣ್ಣ ಪಾಪ 4 ಗಂಟೆಗೆ ಹೋಗಿದ್ದಾರೆ ಕರ್ಕೊಂಬರಕ್ಕೆ, ನಾವೆಲ್ಲ ನಿದ್ದೆ ಮಾಡೋ ಟೈಮಲ್ಲಿ. ಟೀ ಕುಡಿದ್ರಾ? ಹರ್ಷು ಇಲ್ಲೊಬ್ರು ಆಂಟಿ ತಲೆ ಪಾಚ್ಕೊಂತ ಇದ್ದಾರೆ, ಅದಕ್ಕೆ ಮಲಗಿದ್ರು. ಮಮ್ಮಿ ಬಂದ ತಕ್ಷಣ ದಡಕ್ಕಂತ ಎಚ್ಚರ ಆಗಿ ಎದ್ದಿದ್ದಾರೆ. ಬೆಳಗ್ಗೆ ಎದ್ದಿರ್ಬೇಕಾಗಿತ್ತು. ಬೈದ್ರಂತೆ ಬೈದ್ರಂತೆ ಮಮ್ಮಿ ಬೈದ್ರ. ಹಂಗೆಲ್ಲ ಭಯಂಗಿಲ್ಲ ಗುಂಡಂಗ್, ನಮ್ಗೆ ಹಂಗೆಲ್ಲ ಭಯಂಗಿಲ್ಲ. ಚಿಕ್ಕಮ್ಮ, ಈ ಕಡೆ ತಿರ್ಗೋ. ಅದೇನಿಲ್ಲ, ಅತ್ತೆದ ಔಷಧಿ. ಹಾ, ಜ್ಯೂಸ್ ಅಲ್ಲಮ್ಮ, ಅತ್ತೆದ ಔಷಧಿ. ಹೋಗಪ್ಪ. ಹುಡುಗಿ ಏನ್ ಚಂದ ಕಾಣ್ತೀಯಲ್. ಏನಪ್ಪ? ನಮ್ಮ ರೊಟ್ಟಿ, ಜೋಳದ ರೊಟ್ಟಿ. ಏನಿದು? ಇದು ಏನದು? ಮಿಕ್ಸರ್ ಏನಂತ ನಮ್ಮ ಕಡೆ ಇದಕ್ಕೆ? ಅವಲಕ್ಕಿ ಖಾರ, ಅವಲಕ್ಕಿ ಖಾರ. ಆಂಟಿ, ನೀವೇ ಹೇಳ್ಬೇಕು. ಚೂಡ, ಚೂಡ ಏನ್ರಿ? ನೀವೇನ್ ಏನಂತೀರಿ? ಬುಂಗುರ್ಯಾ? ಮುರುಮುರಿ, ಮುರುಮುರಿ, ಮುರುಮುರಿ. ಫ್ರೂಟ್ಸು, ಕರ್ಚಿಕಾಯಿ, ಕರ್ಚಿಕಾಯಿ ತಾನೇ ಇದು? ಕರ್ಚಿಕಾಯಿ, ಚಕ್ಕುಲಿ. ಇದು ಗೊತ್ತಲ್ಲ ನಿಮಗೆ, ತುಂಬಾ ಹೆಲ್ತಿ, ಮೊಳಕೆ ಕಟ್ಟಿದ ಕಾಳುಗಳು, ಮೊಸರನ್ನ. ಇದೇ ಮಮ್ಮಿ ಕಾಫಿ ಪೌಡರ್ ಅಲ್ಲ, ಹಿಂಡಿ, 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 ಅಗಸಿ ಹಿಂಡಿ, ಶೇಂಗಾ ಹಿಂಡಿ. ಇದೇನ್ರಿ ಆಂಟಿ ಸ್ವೀಟ್ಸ್? ಲಡ್ಡೂಸ್. ಇದು ಬೇಸನ್, ಬೆಳಗಾವಿ ಬೇಸನ್ ಫೇಮಸ್. ಇದ್ರಿ ಆಂಟಿ ಬೆಲ್ಲದ, ಶೇಂಗಾದ್ದು. ಇದು ಬಾದುಷಾ, ಬಾದುಷಾ. ಎಲ್ಲ ನೋಡಿ, ನಮ್ಮ ಗುಂಡುಗೆ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಬಂದಿದೆ. ರವೆ ಉಂಡೆ ಅಲ್ಲ, ರವೆ ಉಂಡೆನೆ. ಎಸ್. ಶ್ವೇತ ಅವರು, ಆಕ್ಚುಲಿ ಶ್ವೇತ ಅವ್ರ ಅಕ್ಕಂದನು ಸೀಮಂತ ಇದೆ ಇವತ್ತು, ಅದಕ್ಕೆ ಅಣ್ಣ ಮಿಸ್ ಮಾಡ್ತಿದ್ದಾರೆ. ಮಿಸ್ಟರ್ ಪ್ರಮೋದ್ ಅಂತ. ನಿದ್ದೆ ಮಾಡಿದಿರಾ ಇಲ್ವೋ? ರಾತ್ರಿ ಏನೋ ಮಾಡ್ಕೊಂಡು ಕೂತಿದ್ರು ಹಾಡಾಕೊಂಡು. ಏನಂತ ಮಮ್ಮಿ ಇದು? ಏನಂತ? ಹಾ, ಉಳುಪಿ, ಉಳುಪಿ, ಉಳುಪಿ. ನಮ್ಮ ಕಡೆ ಉಳುಪಿ ಕೊಡ್ತಾರ. ಮೆಚರ್ಡ್ ಆದ್ರೆ, ದೊಡ್ಡವರಾದ್ರೆ ಈ ತರ ಮಾವುದ್ರ ಉಳುಪಿ ತರ್ತಾರಲ್ಲ, ಅದು ಉಳುಪಿ. ಇದ್ರಾಗ ಏನೇನು ಚಿಕ್ಕಮ್ಮ ಹೇಳಿನೆ? ಬೆಲ್ಲ ನೋಡ್ಕೊಂಡು ಹೇಳು ಸ್ವಲ್ಪ. ಹಾ, ಬೆಲ್ಲ, ಕಡಲೆಬೇಳೆ, ಅಕ್ಕಿ ಹಿಟ್ಟು. ನೋಡಿ ನಮ್ಮ ಕಡೆ ಹಿಂಗೆ. ಅಭಿ ಏನ್?
ಮತ್ತೆ ಅಲ್ಲಿ ಜೋಡಿಸಿದ್ಮೇಲೆ ಮಾಡ್ಕೊಳ್ಳೋಣ.
ಎಸ್, ಇವಾಗ 5 ಜನಕ್ಕೆ ಉಡಿ ತುಂಬ ಶಾಸ್ತ್ರ ಮಾಡಿ ನಾವು ಹೇಗೆ ಕಳ್ಕುಪ್ಸದಲ್ಲಿ ಮಾಡಿದ್ವಿ ಆ ಥರ ಅರ್ಶಿನ ಕುಂಕುಮ ಇಟ್ಟು ಅವ್ರಿಗೆ ಉಡಿ ತುಂಬಿ, ಅಂದರೆ ಮಡ್ಲು ತುಂಬಿ ಅವ್ರ ಕೈಲಿ ಅತ್ತಿಗೆಗೆ ಎಣ್ಣೆ ಮತ್ತು ಅರ್ಶಿನ ಹಚ್ಚಿ ಅವ್ರಿಗೆ ನೀರು ಎರಿಬೇಕು. ಸೊ ಅದೇ ಥರ ನಾವು ಕಳ್ಕುಪ್ಸದಲ್ಲಿ ಹೇಗೆ ಮಾಡಿದ್ರೆ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ನೋಡಿರ್ತೀರ ನೀವು. ಸೊ ಅದೇ ಥರ ಇವಾಗ ಮತ್ತೆ ನಾವು ದೊಡ್ಡ ಸೀಮಂತದಲ್ಲಿ ದೊಡ್ಡ ಕುಬ್ಸ ಕಾರ್ಯಕ್ರಮದಲ್ಲಿ ಮಾಡ್ತಾಯಿದ್ದೀವಿ. ಸೊ ಆಂಟಿಯವರು ಬುತ್ತಿಗಂಟು ಬೈಕೆ ಬುತ್ತಿ ಕಳ್ಕುಬ್ಸ ಆಗಿತ್ತು. ಮತ್ತು ಇವಾಗ ದೊಡ್ಡ ಕುಬ್ಸಕ್ಕೆ ಬುತ್ತಿಗಂಟು ತಂದಿದ್ರು, ಅದೆಲ್ಲ ಜೋಡಿಸಿ ಎಲ್ಲ ಇಟ್ಟು ಈಗ ಅತ್ತಿಗೆಯವ್ರಿಗೆ ನೀರು ಎರಿಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಉಡಿ ತುಂಬ್ಕೊತಾ ಇದ್ದಾರೆ. ನಮ್ಮ ಕಡೆ ಶಾಸ್ತ್ರಗಳೇ ಚೆಂದ ಹೇಳಬೇಕಂತ ಅಂದರೆ ರಿಪೀಟೆಡ್ ಅಂತ ಕೆಲವ್ರು ಅನ್ಕೋಬೋದು, ಬಟ್ ಆ ಶಾಸ್ತ್ರಗಳಲ್ಲಿ ಇರುವಂಥ ಅರ್ಥ ಬೇರೆ ಯಾವುದು ಕೊಡಲ್ಲ. ಈಗ ನೋಡಿ, ಮತ್ತೆ ನಮ್ಮ ಗುಂಡುಗೆ ಗುಂಡುಮಂಗೆ ಅರ್ಶಿನ ಕುಂಕುಮ ಹಚ್ಚಿ
ಕಳ್ಕೊಪ್ಸದಾಗ ಹಿಂಗೆಲ್ಲ ಆಂಟಿ ಮಾಡಿದ್ದು, ಒಬ್ರು ತೋರಿಸಿ ಅರ್ಶಿನ ಎಲ್ಲ ಹಚ್ಚಿ.
ಎರಿತಾರಲ್ಲ ನಮ್ಮ ಕಡೆ, ಆ ಥರ ಅರ್ಶಿನದ ನೀರು ಬೀಳಬೇಕು ಅಂತ ಹೇಳ್ತಾರಲ್ಲ ಬಸ್ರಿರಿಗೆ. ಸೊ ಆ ಥರ ಇವಾಗ ಅರ್ಶಿನದ ನೀರು ಎರಿತಾರೆ.
9:30 time is running. ಅಕ್ಕಿ ಕಡೆ ನೋಡಿ, ಅಕ್ಕಿ ಕಡೆ ನೋಡಿ, ನೋಡಿ. ಹಾ, ಸ್ನಾನ ಮಾಡ್ಸಿ ಬಿಡಮ್ಮ ಈಗ ಚಿನ್ನು. ಆಯ್ತಾ? ನಡ್ರಿ.
ಏನೋ
ಬರ್ಬೋದಿತ್ತಲ್ಲ, ನಾವು ಮನೇಲಿ ಇತ್ತು.
ಇದೇನೋ 10:30 ಆಯಿತು. ಈ ಕಡೆ ತಿರ್ಗು, ರೊಟ್ಟಿನೇ ಇಟ್ಕೊಳೋಣ, ಪ್ಲೇಟ್ ಇಟ್ಕೊಂಡಂಗೆ. ಸ್ವೀಟ್ ತಿನ್ಸು ಏನಾದರೂ. ಕಳ್ಕುಬ್ಸದಲ್ಲಿ ಬೈಕೆ ಬುತ್ತಿ ಆಗಿದೆ, ಆದರೂ ಈಗ. ಹಾಂ.
ತಿನ್ಸು ಬೇಗ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my video.